ಕೋವಿಡ್ ಸೋಂಕು ಹೆಚ್ಚುತ್ತಿರುವ ಕಾರಣಕ್ಕೆ ಕಾರವಾರದಲ್ಲಿ ಭಾನುವಾರದ ಸಂತೆ ರದ್ದುಗೊಳಿಸಲಾಗಿದೆ. ಆದರೆ ಹುಬ್ಬಳ್ಳಿಯಿಂದ ಟೊಮೆಟೊ ತಂದ ವಾಹನದವರು ಕೆಜಿಗೆ ಮೂವತ್ತು ರೂಪಾಯಿ ದರದಲ್ಲಿ ಟೊಮೆಟೊ ಮಾರಾಟ ಮಾಡಿದ್ದು, ಜನರು ಕೂಡ ಭರ್ಜರಿಯಾಗಿ ಟೊಮೆಟೊವನ್ನು ಖರೀದಿಸಿದರು. ಕೋವಿಡ್ ಸೋಂಕು ಹೆಚ್ಚುತ್ತಿರುವ ಕಾರಣಕ್ಕೆ ಕಾರವಾರದಲ್ಲಿ ಭಾನುವಾರದ ಸಂತೆ ರದ್ದುಗೊಳಿಸಲಾಗಿದೆ. ಹೀಗಾಗಿ ಭಾನುವಾರ ಕಾರವಾರದ ಸಂತೆಪೇಟೆಗೆ ಹೊರ ಜಿಲ್ಲೆಯಿಂದ ಯಾರೂ ತರಕಾರಿ ತಂದಿರಲಿಲ್ಲ. ಆದರೆ ಸೋಮವಾರ ಅಲ್ಲಲ್ಲಿ ಕುಳಿತು ವ್ಯಾಪಾರಕ್ಕೆ ಅವಕಾಶ ನೀಡಬಹುದು ಎಂಬ ನಿರೀಕ್ಷೆಯಿಂದ ಕೆಲ ಹೊರ ಜಿಲ್ಲೆಯ ವ್ಯಾಪಾರಸ್ಥರು ತರಕಾರಿ ಸಮೇತ ಆಗಮಿಸಿದ್ದರು. ಇಲ್ಲಿ ಮಾರುಕಟ್ಟೆಯಲ್ಲಿ ಕುಳಿತು ವ್ಯಾಪಾರ ಮಾಡಲು ಅವಕಾಶವಿಲ್ಲದ ಕಾರಣಕ್ಕೆ ವಾಹನದಲ್ಲೇ ಸಂಚರಿಸಿ ಅಲ್ಲಲ್ಲಿ ತರಕಾರಿ ಮಾರಾಟ ಮಾಡಿದ ದೃಶ್ಯ ಕಂಡುಬಂದಿದೆ. ಹುಬ್ಬಳ್ಳಿಯಿಂದ ಟೊಮೆಟೊ ತಂದ ವಾಹನದವರು ಕೆಜಿಗೆ ಮೂವತ್ತು ರೂಪಾಯಿ ದರದಲ್ಲಿ ಟೊಮೆಟೊ ಮಾರಾಟ ಮಾಡಿದ್ದು ಜನರು ಕೂಡ ಭರ್ಜರಿಯಾಗಿ ಖರೀದಿಸಿದ್ದಾರೆ. ಸೋಮವಾರ ಬಟಾಟೆ, ಈರುಳ್ಳಿ ತುಂಬಿದ ಲಾರಿಗಳು ಕೂಡ ಆಗಮಿಸಿದ್ದು, ಬಟಾಟೆ ಕೆಜಿಗೆ ಮೂವತ್ತು ರೂಪಾಯಿನಂತೆ ಹಾಗೂ ಈರುಳ್ಳಿ ಕೆಜಿಗೆ ನಲವತ್ತು ರೂಪಾಯಿನಂತೆ ಮಾರಾಟ ಮಾಡಲಾಗಿದೆ. ಇದರ ಹೊರತಾಗಿ ಒಂದೆರಡು ಕಡೆಗಳಲ್ಲಿ ಕೊತ್ತಂಬರಿ, ಕೆಂಪು ಹರಗಿ, ಸಬ್ಬಸಗಿ ಸೊಪ್ಪು ಮಾರಾಟ ಮಾಡಿದ ದೃಶ್ಯ ಕಂಡುಬಂದಿದೆ.
ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿಗೆ, ಮೂವತ್ತು ರೂಪಾಯಿಗೆ ಆರ್ನೂರ ಐವತ್ತು, ಮೂವತ್ತು ರೂಪಾಯಿ ಕೆಜಿ.
ಎಲ್ಲಿಂದ ತರ್ತೀರಿ ನೀವು?
ಬೆಳಗಾವಿ.
ಈಗ ಅಲ್ಲೂ ಡೌನ್ ಆಗಿದೆ?
ಹಾಂ, ಅಲ್ಲೇ ಡೌನ್ ಆಗಿದೆ.
ಅಲ್ಲ, ಒಂದು ಬಾಕ್ಸಲ್ಲಿ ಎಷ್ಟು ಕಿಲೋ ಬರ್ತವೆ?
ಇಪ್ಪತ್ತೈದು ಕೆಜಿ.
ರೇಟ್ ಹೆಂಗಿದೆ ಅಲ್ಲಿ?
ಅಲ್ಲಿ ನಮಗೆ ಆರ್ನೂರು ರೂಪಾಯಿ, ಆರ್ನೂರ ಐವತ್ತು ರೂಪಾಯಿ ಬೀಳ್ತದೆ.
ಹಾಂ ಹಾಂ
ಒಂದು ಕೆ ಮೂವತ್ತರಲ್ಲಿ ಒಂದು ಬಾಕ್ಸ್ ಮಾರಿದರೆ ಎಪ್ಪತ್ತೆಂಬತ್ತು ರೂಪಾಯಿ ಸಿಗ್ತದೆ ಒಂದು ಬಾಕ್ಸ್ಗೆ.
ಸರಿ, ನೀವು ಅಲ್ಲಿಂದ ಇಲ್ಲಿ ಗಾಡಿಯ ಮೇಲೆ ತರಬೇಕಲ್ಲ, ಅದರದ್ದೆಲ್ಲ ಎಷ್ಟು ರೇಟ್ ಆಗ್ತವೆ ನೀವು ಕಾಸ್ಟ್ ಬಾಡಿಗೆ?
ನೂರು ರೂಪಾಯಿ ಬಾಕ್ಸ್ ಬಾಡಿಗೆ ಬರ್ತದೆ, ಹತ್ತು ಸಾವಿರ ಬರ್ತದೆ ಬಾಡಿಗೆಗೆ.
ಬಾಡಿಗೆ.
ಒಂದು ನೂರು ಬಾಕ್ಸ್ಗೆ ಹತ್ತು ಸಾವಿರ ರೂಪಾಯಿ.
ಹಾಂ.
ಕೊರೋನಾ ಸೋಂಕಿನ ಭೀತಿಗೆ ದೇಶದ ನೂರ ಮೂವತ್ತೈದು ಕೋಟಿ ಜನ ಸಿಲುಕುವ ಅಪಾಯವಿತ್ತು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸಮರ್ಥ ನಾಯಕತ್ವದಲ್ಲಿ ಕೋವಿಡ್ ಲಸಿಕೆ ವಿತರಣೆ ಭಾರತಕ್ಕೆ ಸಂಜೀವಿನಿಯಾಗಿ ಮಾರ್ಪಟ್ಟಿದೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ನಾಗರಾಜ್ ನಾಯಕ್ ಹೇಳಿದರು. ಸೋಮವಾರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಜರುಗಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಕೊರೋನಾ ವ್ಯಾಕ್ಸಿನೇಷನ್ ಅಭಿಯಾನಕ್ಕೆ ಒಂದು ವರ್ಷ ಪೂರ್ಣಗೊಂಡಿದೆ. ಇಲ್ಲಿಯವರೆಗೆ ನೂರ ಐವತ್ತೇಳು ಕೋಟಿಗೂ ಅಧಿಕ ಲಸಿಕೆ ಡೋಸ್ಗಳನ್ನು ನೀಡಲಾಗಿದೆ. ಸುಮಾರು ಅರವತ್ತಾರು ಕೋಟಿ ಜನರು ಸಂಪೂರ್ಣವಾಗಿ ಲಸಿಕೆಯನ್ನ ಹಾಕಿಸಿಕೊಂಡಿದ್ದಾರೆ. ಮೊದಲ ಡೋಸ್ ತೊಂಬತ್ತೊಂದು ಕೋಟಿ ಜನರಿಗೆ ನೀಡಲಾಗಿದ್ದು, ಕೊರೋನಾ ಲಸಿಕೆ ಅಭಿಯಾನ ಕಳೆದ ವರ್ಷ ಪ್ರಾರಂಭಿಸಲಾಗಿತ್ತು. ಅಂದಿನಿಂದ ಇಲ್ಲಿಯವರೆಗೆ ಸರಾಸರಿ ನಲವತ್ಮೂರು ಲಕ್ಷ ಡೋಸ್ಗಳನ್ನು ನಿತ್ಯ ವಿತರಿಸಲಾಗುತ್ತಿದೆ ಎಂದರು. ಎಪ್ಪತ್ತಾರು ಕೋಟಿಗೂ ಹೆಚ್ಚು ಮಹಿಳೆಯರಿಗೆ ಲಸಿಕೆಯನ್ನ ಹಾಕಲಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ತೊಂಬತ್ತೊಂಬತ್ತು ಕೋಟಿ ಡೋಸ್ ಲಸಿಕೆಯನ್ನ ನೀಡಿವೆ. ಅಲ್ಲದೆ ಮೂರು ಪಾಯಿಂಟ್ ಮೂರು ಆರು ಲಕ್ಷ ತೃತೀಯ ಲಿಂಗಿಗಳಿಗೆ ಲಸಿಕೆಯನ್ನ ನೀಡಲಾಗಿದೆ. ಇದರೊಂದಿಗೆ ಮುಂಚೂಣಿಯ ಕಾರ್ಯಕರ್ತರು, ಆರೋಗ್ಯ ಕಾರ್ಯಕರ್ತರು ಮತ್ತು ಅರವತ್ತು ವರ್ಷ ಮೇಲ್ಪಟ್ಟ ವೈದ್ಯರು ಬೂಸ್ಟರ್ ಡೋಸ್ಗಳನ್ನು ಪಡೆಯುತ್ತಿದ್ದಾರೆ ಎಂದು ಹೇಳಿದರು. ದೇಶದಲ್ಲಿ ಗುರುತಿನ ಚೀಟಿ ಇಲ್ಲದವರಿಗೆ ಇಲ್ಲಿಯವರೆಗೆ ಅರವತ್ತೇಳು ಲಕ್ಷಕ್ಕೂ ಹೆಚ್ಚು ಜನರಿಗೆ ಲಸಿಕೆ ಹಾಕಲಾಗಿದೆ.
ಆರು ಲಕ್ಷಕ್ಕೂ ಹೆಚ್ಚು ಕಾರಾಗೃಹದ ಖೈದಿಗಳಿಗೆ ಕೊರೋನಾ ಲಸಿಕೆ ಹಾಕಲಾಗಿದೆ. ಬುಡಕಟ್ಟು ಜನರಿರುವ ಜಿಲ್ಲೆಗಳಲ್ಲಿ ಹನ್ನೊಂದು ಕೋಟಿಗೂ ಹೆಚ್ಚು ಜನರಿಗೆ ಲಸಿಕೆ ಹಾಕಲಾಗಿದೆ. ಈ ನಡುವೆ ನಲವತ್ತು ಕೋಟಿಗೂ ಅಧಿಕ ಲಸಿಕೆ ಡೋಸ್ಗಳನ್ನು ಮನೆಯ ಸಮೀಪ ಕೋವಿಡ್ ಲಸಿಕೆ ಕೇಂದ್ರಗಳ ಸಮಯದಲ್ಲಿ ನೀಡಲಾಗಿದೆ ಎಂದು ಹೇಳಿದರು. ಇದರ ನಡುವೆಯೂ ವಿಶ್ವದ ಅತಿ ದೊಡ್ಡ ವ್ಯಾಕ್ಸಿನೇಷನ್ ಅಭಿಯಾನವು ಜನವರಿ ಹದಿನಾರು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಭಾರತದಲ್ಲಿ ಪ್ರಾರಂಭವಾಗಿದೆ. ಒಂಬತ್ತು ತಿಂಗಳಿಗಿಂತ ಕಡಿಮೆ ಅವಧಿಯಲ್ಲಿ ಭಾರತ ವಿಶ್ವದರ್ಜೆಯ ಎರಡು ಮೇಡ್ ಇನ್ ಇಂಡಿಯಾ ಲಸಿಕೆಗಳನ್ನ ನೀಡಿ ಅಭಿವೃದ್ಧಿಪಡಿಸಲಾಯಿತು ಎಂದರು. ನಾರಾಯಣ್ ಗುರು ದೇಶ ಕಂಡ ದೊಡ್ಡ ಸಂತ. ದೇಶದಲ್ಲಿ ನಾರಾಯಣ್ ಗುರು ಪೂಜ್ಯನೀಯರು. ಬಿಜೆಪಿ ನಾರಾಯಣ್ ಗುರು ಅವರ ಜನ್ಮದಿನ ಆಚರಿಸುತ್ತದೆ. ನಾರಾಯಣ್ ಗುರು ಅವರ ಸ್ತಬ್ಧ ಚಿತ್ರ ಮಾಡುವ ಪ್ರಸ್ತಾವವನ್ನ ಯಾಕೆ ತಿರಸ್ಕರಿಸಿದ್ದಾರೆ ಎನ್ನುವುದು ಗೊತ್ತಿಲ್ಲ. ಮುಂದಿನ ಸಲವಾದರೂ ಅದನ್ನ ಪರಿಗಣಿಸಲೇಬೇಕು. ಸ್ತಬ್ಧ ಚಿತ್ರ ಪ್ರಸ್ತಾವಕ್ಕೆ ತಿರಸ್ಕಾರ ಆಗಿದೆ ಎಂದ ಮಾತ್ರಕ್ಕೆ ಅವರ ವಿಚಾರ ತಿರಸ್ಕರಿಸಿದ್ದೇವೆ ಎಂದರ್ಥವಲ್ಲ. ವಿರೋಧ ಮಾಡುವುದರಲ್ಲಿ ಕಾಂಗ್ರೆಸ್ ಪಕ್ಷ ನಿಂಬೆಹಣ್ಣು ಹಿಡಿದು ತಿರುಗುವ ಪಕ್ಷ ಎಂದು ಹೇಳಿದ್ರು. ಸಂಸ್ಕೃತ ವಿಶ್ವವಿದ್ಯಾಲಯವು ಕರ್ನಾಟಕಕ್ಕೆ ಬೇಕೇ ಬೇಕು. ಕರವೇ ನಾರಾಯಣಗೌಡರು ಕೂಡ ಈ ಅಭಿಯಾನಕ್ಕೆ ಕೈಜೋಡಿಸಿದ್ದು ದುರಂತ. ಕನ್ನಡ ಪರ ಹೋರಾಟ ಮಾಡುವವರು ಸಂಸ್ಕೃತಿಯ ಬಗ್ಗೆ ಹೋರಾಟ ಮಾಡಬೇಕು. ಇಂಗ್ಲಿಷ್ ಶಾಲೆ ಬಗ್ಗೆ ಹೋರಾಟ ಅಲ್ಲ. ಐಆರ್ಬಿ ಬಗ್ಗೆ ಮಾತಾಡ್ತಾ ಇಲ್ಲ, ಕನ್ನಡದ ಕೆಲಸ ಮಾಡುತ್ತಿಲ್ಲ ಎಂದು ಹೇಳಿದ್ರು. ಈ ವೇಳೆ ಬಿಜೆಪಿ ಪದಾಧಿಕಾರಿಗಳಾದ ಮನೋಜ್ ಭಟ್, ಸುಭಾಷ್ ಗುನುಗಿ, ಸಂದೇಶ್ ಶೆಟ್ಟಿ ಹಾಜರಿದ್ದರು. ಪ್ರವಾಹದಿಂದ ಮನೆ ಆಸ್ತಿ ಕಳೆದುಕೊಂಡ ಮೂವತ್ತೈದು ಕುಟುಂಬಗಳಿಗೆ ಇದುವರೆಗೂ ಸರ್ಕಾರದ ಪರಿಹಾರ ಬಂದಿಲ್ಲ. ಅಲೆದು ಅಲೆದು ಸಂತ್ರಸ್ತರು ಹೈರಾಣಾಗಿದ್ದಾರೆ. ತಕ್ಷಣ ಇವರಿಗೆ ಪರಿಹಾರ ದೊರಕುವಂತಾಗಬೇಕು ಎಂದು ಅಂಕೋಲಾ ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಆಗ್ರಹಿಸಿದ್ದಾರೆ. ಅಂಕೋಲಾ ತಹಶೀಲ್ದಾರರ ಕಾರ್ಯಾಲಯಕ್ಕೆ ಪರಿಹಾರ ದೊರಕದ ಮೂವತ್ತೈದು ಕುಟುಂಬಗಳ ಜೊತೆ ಆಗಮಿಸಿ ತಹಶೀಲ್ದಾರ್ ಕಚೇರಿಗೆ ಅಧಿಕಾರಿಗೆ ಮನವಿ ನೀಡಿದ ವೇಳೆ ಮಾತನಾಡಿದ ಸುಜಾತಾ ಗಾಂವ್ಕರ್, ಎಲ್ಲಿ ನೀರು ಬಂದಿದೆಯೋ ಅಲ್ಲಿ ಪರಿಹಾರ ಈವರೆಗೂ ಬಂದಿಲ್ಲ. ಎಲ್ಲಿ ನೀರಿಲ್ಲವೋ ಅಲ್ಲಿ ಪರಿಹಾರ ಬಂದಿದೆ. ಆದಷ್ಟು ಶೀಘ್ರವಾಗಿ ಈ ಎಲ್ಲಾ ಕುಟುಂಬಗಳಿಗೆ ಪರಿಹಾರ ಬರುವಂತೆ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ಮನವಿ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ಕಚೇರಿಯ ಗಿರೀಶ್, ಸಂತ್ರಸ್ತರಿಗೆ ಅನ್ಯಾಯವಾದಲ್ಲಿ ಪುನಃ ಸರ್ವೆ ಮಾಡಿಸಿ ಸರ್ಕಾರದ ಗಮನಕ್ಕೆ ಮೇಲಾಧಿಕಾರಿಗಳ ಮೂಲಕ ತಲುಪಿಸುವ ಕಾರ್ಯ ಮಾಡುತ್ತೇನೆ ಎಂದು ಹೇಳಿದರು. ಅಗ್ಗರಗೋಣ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಮಂಜುನಾಥ್ ಹರಿಕಾಂತ್, ವಂದಿಗೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸತೀಶ್ ನಾಯ್ಕ್, ಬೊಬ್ರುವಾಡ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಗಣೇಶ್ ನಾಯ್ಕ್, ಅನಂತ್ ಹರಿಕಾಂತ, ಸುಧಾಮತಿ ಹರಿಕಾಂತ, ರುಕ್ಮಿಣಿ ಹರಿಕಾಂತ, ಲಲಿತಾ ಹರಿಕಾಂತ್, ಲೋಕೇಶ್ ಗೌಡ, ಅನಿಕೇತ್ ನಾಯ್ಕ್, ಪ್ರಶಾಂತ್ ನಾಯ್ಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಒಂದ್ ನಿಮಿಷ ನೋಡಿ, ಲೀಸ್ಟ್ ಕೊಟ್ಟಿದ್ದಾರೆ. ಈಗ ಶಾನ್ ಬೋಗರು ಇವರು ಹೋಗ್ಕೊಂಡು ಈಗ ಮೊನ್ನೆ ಸರ್ವೆ ಮಾಡಿದ್ದಾರೆ. ಇಷ್ಟು ದಿವಸ ಅಲ್ಲ, ಇಷ್ಟು ದಿವಸ ತನಕ ಏನು ಮಾಡ್ಲಿಲ್ಲ ಆಗಿದ್ರು. ಮೊನ್ನೆ ನಾವು ಗಲಾಟೆ ಮಾಡಿ ತಹಶೀಲ್ದಾರ್ ಪಾಪ ಜೋರ್ ಮಾಡಿದ್ಮೇಲೆ ಇವ್ರು ಹೋಗ್ಕೊಂಡು ಈಗ ಸರ್ವೆ ಮಾಡಿಟ್ಟು ಬಂದಿದ್ದಾರೆ. ಆದ್ರೆ ಅವ್ರಿಗೆ ಇನ್ನೂ ತನಕ ನೀವು ಸರ್ವೆ ಮಾಡಿದ್ರೆ ಏನ್ ಮಾಡಿದ್ದೇವೆ, ಎಲ್ಲಿ ಹೋಗೋದೆ, ಏನಂತ ಬೇಕಲ್ವಾ, ನ್ಯಾಯ ಬೇಕಲ್ವಾ? ಅದಕ್ಕಾಗಿ ಈಗ ಮೂವತ್ತೈದು ಮನೆಗಳಿಗೆ ಅವ್ರಿಗೇನಾಗಿದ್ದಾರೆ, ವಂಚಿತರಾಗಿದ್ದಾರೆ ಅವರು.
ಅದಕ್ಕಾಗಿ ಅವ್ರು ಏನ್ ಕೇಳ್ತಾ ಇದ್ದಾರೆ, ಈಗ ತಮ್ಗೆ ಅಲ್ಲಿ ಮೇಲೆಲ್ಲ ಮುಳುಗ್ದವರಿಗೆ ಮೇಲ್ ಮೇಲ್ಗಡೆ ನೀರ್ ಹತ್ತದೆ ಅವ್ರು ಬಂದವ್ರಿಗೆ ಬಂದದೆ, ನಮ್ಗೆ ಯಾಕೆ ಬರ್ಲಿಲ್ಲ ಅಂತ. ಈಗ ಅವ್ರೇನು
ಆ ದಂಡೆ ಭಾಗ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.